ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಕರ್ನಾಟಕ ಸರ್ಕಾರ ಒಂದು ಲಕ್ಷ ಮನೆಗಳನ್ನ ಕೊಡುವಂತ ಒಂದು ಅದ್ಭುತವಾದಂತ ಯೋಜನೆ ತಂದಿದೆ ಈ ಬೀದಿ ಬದಿಯ ವ್ಯಾಪಾರಿಗಳು ಆಟೋ ಚಾಲಕರು ಕ್ಯಾಬ್ ಡ್ರೈವರ್ಗಳು ಯಾರ ವಾರ್ಷಿಕ ವರಮಾನ ಮೂರು ಲಕ್ಷ ರೂಪಾಯಿಗಿಂತ ಕಮ್ಮಿ ಇರುತ್ತೋ ಅವರೆಲ್ಲ ಈ ಕ್ಯಾಟಗರಿಯಲ್ಲಿ ಬಂದು ಈ ಮನೆಯನ್ನ ಕನಸಿನ ಮನೆಯನ್ನ ನಿಮ್ದಾಗಿಸ್ಕೋಬಹುದು ಈ ಮನೆ ಸಂಪೂರ್ಣ ಕಾಂಕ್ರೀಟಿನಿಂದ ನಿರ್ಮಿತ ಅಯ್ಯೋ ನಮ್ಮನೆ ಸೋರ್ತಾ ಇದೆ ಆ ಇಲ್ಲ ಸಂಪೂರ್ಣ ಕಾಂಕ್ರೀಟಿನಿಂದ ನಿರ್ಮಿತ ಮನೆಗಳು ನಿಮ್ಮದಾಗಲಿವೆ ಒಂದ್ ಮನೆಗೆ ಬರೀ ಹದಿಮೂರು ರೀ ಅದರಲ್ಲಿ ಮೂರು ಲಕ್ಷ ರೂಪಾಯಿ ಸರ್ಕಾರ ಡಿಸ್ಕೌಂಟ್ ಕೊಡುತ್ತೆ ಇನ್ ಹತ್ತು ಲಕ್ಷ ರೂಪಾಯಿಗೆ ಸರ್ಕಾರನೇ ಮುಂದೆ ನಿಂತು ಸಾಲ ಕೊಡಿಸುತ್ತೆ ಯಾವ ಗ್ಯಾರಂಟಿ ಸರ್ಕಾರನೇ ಗ್ಯಾರಂಟಿ ಹತ್ತು ಸಾವಿರ ರೂಪಾಯಿ ಇ ಎಂ ಐ ಕಟ್ಟಕ್ಕೆ ಶುರು ಮಾಡ್ತಿರಲ್ಲ ಅದರಲ್ಲೂ ಪುನಃ ಸರ್ಕಾರ ಎರಡೂವರೆ ಸಾವಿರ ರೂಪಾಯಿ ಏಳುವರೆ ಸಾವಿರ ರೂಪಾಯಿ ಇ ಎಂ ಐ ಕಟ್ಟಿದ್ರೆ ಈ ಕನಸಿನ ಮನೆ ನಿಮ್ಮದಾಗಲಿದೆ ನೀವೇನ್ ಮಾಡಬೇಕು ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಇನ್ಕಮ್ ಸರ್ಟಿಫಿಕೇಟ್ ಮೂರು ಲಕ್ಷ ರೂಪಾಯಿ ಅಂತ ವರ್ಮಾನ ಕಡಿಮೆ ಇದೆ ಅಂತ ಮತ್ತು ಬೆಂಗಳೂರಲ್ಲಿ ಮಿನಿಮಮ್ ಐದು ವರ್ಷದಿಂದ ಅಂತ ಒಂದು ಸರ್ಟಿಫಿಕೇಟ್ ಇಷ್ಟನ್ನು ಈ ಕೆಳಕಂಡ ನಂಬರ್ ವೆಬ್ಸೈಟ್ ನೀವು ಸಬ್ಮಿಟ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಈ ಮನೆಯನ್ನ ನಿಮಗೆ ಕೊಡ್ತಾರೆ ಬೆಂಗಳೂರಿನ ವಿವಿಧೆಡೆಯಲ್ಲಿ ಒಂದು ಲಕ್ಷ ಮನೆಗಳು ರಿಪೀಟ್ ಒಂದು ಲಕ್ಷ ಮನೆಗಳು ನಿಮ್ದಾಗಲ್ಲಿವೆ ಏಳು ಸಾವಿರ ಮನೆಗಳು ರೆಡಿ ಟು ಆಕ್ಯುಪೈ ನೋಡ್ರಿ ಹೆಂಗೆ ನೋಡ್ರಿ ನವ ವಧುವಿನಂತೆ ಸಿಂಗಾರ ಮಾಡ್ಕೊಂಡು ನಿಮ್ಮ ಬರುವಿಕೆಗಾಗಿ ಕಾದಿದೆ ತಡ ನಾನು ಹೇಳಿದಂತ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ನಿಮ್ಮ ಕನಸಿನ ಮನೆಯನ್ನು ನಿಮ್ದಾಗಿಸ್ಕೊಳ್ಳುವಂತಹ ಜವಾಬ್ದಾರಿ Limit them